ಎಲ್ಲ ಸ್ನೇಹಿತರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಮಾಹಿತಿಯಲ್ಲಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ಮಾಹಿತಿ ಇದೆ. ಯಾವುದೇ ಕಾರಣಕ್ಕೂ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಎಂಟು ವಸ್ತುಗಳು ಯಾವ್ಯಾವುದು ನಿಮ್ಮ ಮನೆಗೆ ಎಂಟು ವಸ್ತುಗಳು ಯಾರಾದ್ರೂ ಆಗಿರ್ಲಿ ತಂದು ಕೊಟ್ರೆ ಯಾವುದೇ ಕಾರಣಕ್ಕೂ ಈ ವಸ್ತುಗಳನ್ನ ತಗೊಳ್ಬೇಡಿ. ಅದು ಯಾವ್ದ್ಯಾವ್ದು ಅಂತ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ಹೃದಯಪೂರ್ವಕ ವಂದನೆಗಳು. ಈ ಮಾಹಿತಿ ಏನಾದ್ರೂ ನಿಮ್ಗೆ ಇಷ್ಟ ಆದಲ್ಲಿ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರುತ್ತೆ. ಮೊದಲನೇದಾಗಿ ಕಪ್ಪು ವಸ್ತ್ರ, ಕಪ್ಪು ಬಟ್ಟೆ ಯಾರೇ ಕೊಟ್ಟರು ತಗೊಳಕ್ ಹೋಗ್ಬೇಡಿ. ಮದ್ವೆ ಫಂಕ್ಷನ್ ಅಲ್ಲಿ ಆಗ್ಬೋದು, ಬರ್ತಡೇ ಪಾರ್ಟಿಲಿ ಆಗ್ಬೋದು, ನಿಮ್ ನೆಂಟ್ರಿಸ್ಟ್ ಆಗ್ಬೋದು, ನಿಮ್ ಸ್ನೇಹಿತರಾಗ್ಬೋದು, ಯಾರೇ ಕೊಟ್ರು ಕಪ್ಪು ವಸ್ತ್ರನ ತಗೊಳಕ್ ಹೋಗ್ಬೇಡಿ. ನೀವೇನಾದ್ರೂ ಕಪ್ಪು ವಸ್ತ್ರ ತಗೊಂಡ್ರೆ ನಿಮ್ಗೆ ತೊಂದರೆ ಖಂಡಿತ ಆಗತ್ತೆ. ನೀವು ಕಪ್ಪು ವಸ್ತ್ರ ತಗೊಳ್ಳೇಬೇಕಂದ್ರೆ ದುಡ್ಡು ಕೊಟ್ಟು ತಗೊಳ್ಳಿ. ಯಾವುದೇ ಕಾರಣಕ್ಕೂ ನೆಂಟರು, ಫ್ರೆಂಡ್ಸು ಯಾರೇ ಕೊಟ್ರು ಕಪ್ಪು ವಸ್ತ್ರ ತಗೊಳಕ್ ಹೋಗ್ಬೇಡಿ. ಈ ಕಲರ್ ನಮ್ಮ ಹತ್ರ ಇದೆ, ಬೇರೆ ಕಲರ್ ತಂದ್ಕೊಡಿ ಅಂತ ಹೇಳ್ಬಿಡಿ. ಎರಡನೇದಾಗಿ ಉಪ್ಪು. ಯಾವುದೇ ಕಾರಣಕ್ಕೂ ಉಪ್ಪನ್ನು ಫ್ರೀಯಾಗಂತೂ ತಗೊಳಕ್ ಹೋಗ್ಬೇಡಿ. ನಿಮ್ ನೆಂಟರಾಗ್ಬೋದು, ನಿಮ್ ಸ್ನೇಹಿತರಾಗ್ಬೋದು, ಯಾ ತಂದು ಕೊಟ್ರೆ ಫ್ರೀಯಾಗಿ ಯಾವುದೇ ಕಾರಣಕ್ಕೂ ಉಪ್ಪನ್ನ ತಗೊಳಕ್ ಹೋಗ್ಬೇಡಿ. ಈ ಅಂಗಡಿಗಳಲ್ಲೂ ಅಷ್ಟೇ ಉಪ್ಪನ್ನ ಈಚೆ ಇಟ್ಟೆ ಬಾಗ್ಲಾಕ್ತಾರೆ. ಯಾಕಂದ್ರೆ ಉಪ್ಪನ್ನ ಯಾರು ಕದಿಯೋದಿಲ್ಲ. ಉಪ್ಪನ್ನ ಫ್ರೀಯಾಗೂ ತಗೊಳ್ಬಾರ್ದು. ಉಪ್ಪೇನಾದ್ರು ಫ್ರೀಯಾಗಿ ತಗೊಂಡ್ರೆ ತುಂಬಾನೇ ತೊಂದರೆ ಆಗುತ್ತೆ. ಉಪ್ಪನ್ನ ಯಾವುದೇ ಕಾರಣಕ್ಕೂ ಫ್ರೀಯಾಗಿ ತಗೊಳ್ಬೇಡಿ. ಮೂರನೇದಾಗಿ ಕಪ್ಪು ಎಳ್ಳು. ಕಪ್ಪು ಎಳ್ಳು ಏನಾದ್ರೂ ನೀವೇನಾದ್ರೂ ತಗೊಂಡ್ರೆ ತುಂಬಾನೇ ತೊಂದರೆ ಆಗತ್ತೆ. ಈ ದೇವಸ್ಥಾನಗಳಲ್ಲಿ ಕಪ್ಪು ಎಳ್ಳು ಕೊಡ್ತಾ ಇರ್ತಾರೆ, ಈಚ್ ಕಡೆ ಕಪ್ಪು ಎಳ್ಳು ಕೊಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಕಪ್ಪು ಎಳ್ಳು ತಗೊಳಕ್ ಹೋಗ್ಬೇಡಿ. ಅಕಸ್ಮಾತ್ ಏನಾದ್ರೂ ನೀವು ತಗೊಳ್ಳೇಬೇಕಂದ್ರೆ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ತಗೊಳ್ಳಿ. ಅಕಸ್ಮಾತ್ ಹಾಗೆ ಫ್ರೀಯಾಗಿ ತಕೊಂಡ್ರೆ ತುಂಬಾನೇ ತೊಂದರೆ ಆಗತ್ತೆ. ನಾಲ್ಕನೇ ವಸ್ತು ಯಾವ್ದದು? ನಾಲ್ಕನೇ ವಸ್ತು ಅಂದ್ರೆ ಕಬ್ಬಿಣ. ಕಬ್ಬಿಣ ಯಾವುದೇ ಕಾರಣಕ್ಕೂ ಫ್ರೀಯಾಗಿ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಅಕಸ್ಮಾತ್ ಏನಾದ್ರೂ ನೀವು ತೆಗೆದುಕೊಳ್ಳೇಬೇಕು ಕಬ್ಬಣ ಅಂತ ಅಂದ್ರೆ ಸ್ವಲ್ಪ ದುಡ್ಡು ಕೊಟ್ಟು ತಗೊಳ್ಳಿ. ಹಂಗೆ ಕೈಯಿಂದ ಈಸ್ಕೊಳಕ್ ಹೋಗ್ಬೇಡಿ. ಟೇಬಲ್ ಮೇಲೆ ಇಡಿ ಅಂತ ಹೇಳ್ಬಿಟ್ಟು ಟೇಬಲ್ ಮೇಲೆ ಇಟ್ಮೇಲೆ ಆಮೇಲೆ ನೀವು ತಗೊಳ್ಳಿ. ಹಾಗೆ ಏನಾದ್ರೂ ಫ್ರೀಯಾಗಿ ತಗೊಂಡ್ರೆ ಖಂಡಿತ ತೊಂದರೆ ಆಗುತ್ತೆ ಅದರಿಂದ ನಿಮ್ಗೆ. ಐದನೇದಾಗಿ ಹತ್ತಿ. ಯಾವುದೇ ಕಾರಣಕ್ಕೂ ನೀವು ಹತ್ತಿನ ಫ್ರೀಯಾಗಿ ತಗೊಳ್ಬೇಡಿ. ದೇವಸ್ಥಾನಗಳಿಗೆ ಹೋದ್ರೆ ನಾವು ಹತ್ತಿ ಮರ್ತ್ಬಿಟ್ಟಿದೀವಿ ಅಂತ ಇನ್ನೊರ ಇನ್ನೊಬ್ರ ಹತ್ರ ಹತ್ತಿಗಳನ್ನ ತಗೊಳಕ್ ಹೋಗ್ಬೇಡಿ. ಹಾಗೇನಾದ್ರೂ ತಗೊಳ್ಬೇಕಂದ್ರೆ ಸ್ವಲ್ಪ ದುಡ್ಡು ಕೊಟ್ಟು ನಂತರ ಹತ್ತಿನ ತಗೊಳ್ಳಿ. ಇನ್ನೊಬ್ರ ಮನೆಗಳಿಂದ ಹತ್ತಿನ ಫ್ರೀಯಾಗಿ ತಗೊಳಕ್ ಹೋಗ್ಬೇಡಿ. ಆರನೇ ವಸ್ತು ಯಾವ್ದದು ಅಂದ್ರೆ ಅದು ಕುಂಬಳಕಾಯಿ. ಕುಂಬಳಕಾಯಿನ ಯಾವುದೇ ಕಾರಣಕ್ಕೂ ಫ್ರೀಯಾಗಿ ತಗೋಬೇಡಿ. ಯಾರಾದ್ರೂ ನಿಮ್ಗೆ ಫ್ರೀಯಾಗಿ ಕೊಟ್ರೆ ನೀವು ಅದನ್ನ ತಗೊಂಡೋಗಿ ಫ್ರೀಯಾಗಿ ಸಿಕ್ತಪ್ಪ ಇವತ್ತು ಕುಂಬಳಕಾಯಿ ಪಲ್ಯ ಮಾಡ್ಬಿಡೋಣ ಅಂತ ಏನಾದ್ರೂ ತಗೊಂಡು ಹೋದ್ರೆ ಫ್ರೀಯಾಗಿ ತುಂಬಾನೇ ತೊಂದರೆ ಆಗುತ್ತೆ. ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಆ ನಂತರ ನೀವು ಕುಂಬಳಕಾಯಿನ ತಗೊಳ್ಳಿ. ನೀವೇನಾದ್ರೂ ಫ್ರೀಯಾಗಿ ತಗೊಂಡ್ರೆ ತೊಂದರೆ ಆಗುತ್ತೆ.
ಏಳನೇ ವಸ್ತು ಏಳನೇ ವಸ್ತು ಯಾವ್ದದು ಅಂದ್ರೆ ಒಣ ಮೆಣಸಿನ್ಕಾಯಿ. ಒಣ ಮೆಣಸಿನ್ಕಾಯಿನ ಫ್ರೀಯಾಗಿ ತಗೋಬೇಡಿ, ಸ್ವಲ್ಪ ದುಡ್ಡು ಕೊಟ್ಟು ಒಣ ಮೆಣಸಿನ್ಕಾಯಿನ ತಗೊಳ್ಳಿ. ಎಂಟನೇ ವಸ್ತು ಯಾವ್ದದು ಅಂದ್ರೆ ಎಣ್ಣೆ. ಸನ್ಪ್ಯೂರ್ ಆಯಿಲ್, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ವಿವಿಧ ಎಣ್ಣೆಗಳು ನಿಮ್ ಫ್ರೆಂಡ್ಸ್ ಆಗ್ಲಿ, ಸಂಬಂಧಿಕರಾಗ್ಲಿ, ನೆಂಟರಾಗ್ಲಿ ಯಾರಾದ್ರೂ ಕೊಟ್ರೆ ಅದಂತೂ ಫ್ರೀಯಾಗಿ ತಗೊಳಕ್ ಹೋಗ್ಬೇಡಿ. ಸ್ವಲ್ಪ ದುಡ್ಡಾದ್ರೂ ಕೊಟ್ಬಿಟ್ಟು ಆ ನಂತರ ಅದನ್ನ ತೆಗೆದುಕೊಳ್ಳಿ. ನೀವೇನಾದ್ರೂ ಫ್ರೀಯಾಗಿ ತಗೊಂಡ್ರೆ ತುಂಬಾನೇ ತೊಂದರೆ ಆಗತ್ತೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳು ನಿಮ್ಗೆ ತಿಳಿಸ್ಕೊಡ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.